ಮಾತೆತ್ತಿದ್ರೆ ಮನುವಾದದ ಬಗ್ಗೆ ಮಾತಾಡೋರು ಇವರ ಬಗ್ಗೆ ಯಾಕಿನ್ನು ಸೈಲೆಂಟ್ ಆಗಿದ್ದಾರೆ? ಸುಪ್ರೀಂ ಕೋರ್ಟ್ ಸರಿಯಾಗಿ ಕೆಲಸ ಮಾಡ್ತಿಲ್ಲಂತೆ, ಹಾಗಾಗಿ ಸರ್ವೋಚ್ಚ ಅಂತ ಕರೆಸಿಕೊಳ್ಳೋದಕ್ಕೆ ಸುಪ್ರೀಂ ಕೋರ್ಟ್ ಅನರ್ಹ ಅಂತೆ.
उस वक्त तक ही सुप्रीम कोर्ट कहलाने का, उस वक्त तक ही सुप्रीम कहलाने का मुस्तहिक है जब तक आईन की पाबंदी करे।
ಈ ಶಾಸಕನ ವಿಚಾರಕ್ಕೆ ಯಾರಾದ್ರೂ ಬಂದ್ರೆ ಇವರು ತಲೆನೇ ಕಡಿತಾರಂತೆ.
যে আমার মাথা কাটার 1 কোটি টাকা, মুসলমান সমাজের লোকেরও টাকা আছে, তারা যদি মনে করে তার মাথা কাটার জন্য যা যা করার দরকার সেটা প্রয়োজন দেখা দিলে করা হবে।
ಶರಿಯಾ ಕಾನೂನು ಬಗ್ಗೆ ಮಾತಾಡಿದ್ರೆ ಇವರ ಟೈಮ್ ಬಂದಾಗ ಇವರು ನೋಡ್ಕೊಳ್ತಾರಂತೆ.
हमारे पे आएगी ना, इंशाअल्लाह गली गली कम पड़ेगी इंशाअल्लाह।
ಈ ರೀತಿ ಬಹಿರಂಗವಾಗಿಯೇ ಬೆದರಿಕೆ ಹಾಕುವ ಇಂಥವರ ವಿರುದ್ಧ ಯಾಕೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ? ಪ್ರಕಾಶ್ ರಾಜ್ ಅವರು, ಆಕ್ಟರ್ ಕಿಶೋರ್ ಅವರು, ಚೇತನ ಹಿಂಸಾ ಅವರು, ಸ್ಟಾಲಿನ್ ಅವರು ಈಗೆಲ್ಲಿದ್ದಾರೆ? ನಮಸ್ಕಾರ. ಮಾತೆತ್ತಿದ್ರೆ ಮನುವಾದದ ಬಗ್ಗೆ ಹಿಗ್ಗಾಮುಗ್ಗಾ ಮಾತಾಡೋರು ಇವರು. ಶರಿಯಾ ಬಗ್ಗೆ ಮಾತ್ರ ಇವರು ಫುಲ್ ಸೈಲೆಂಟ್. ಮಾತೆತ್ತಿದ್ರೆ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತ ಭಾಷಣ ಬಿಗಿಯೋರು ಇವರು. ಬಹಿರಂಗ ಸಭೆಯಲ್ಲಿ ತಲೆ ಕಡಿತೀವಿ, ರಕ್ತಪಾತ ಮಾಡ್ತೀವಿ ಅಂತ ಮಾತಿನ ಮುಖಾಂತರಾನೇ ಭಯೋತ್ಪಾದನೆ ಮಾಡುವಂತಹ ಕೆಲ ವ್ಯಕ್ತಿಗಳ ಬಗ್ಗೆ ಇವರು ಸೈಲೆಂಟ್. ಮಾತೆತ್ತಿದ್ರೆ ಸಂವಿಧಾನ ರಕ್ಷಣೆ ಆಗ್ಬೇಕು ಅಂತ ಮಾತಾಡೋರು ಇವರು. ಇಲ್ಲೊಬ್ಬ ಮನುಷ್ಯ ನಮ್ಮ ದೇಶದ ಅತ್ಯುನ್ನತ ಸಾಂವಿಧಾನಿಕ ಸಂಸ್ಥೆಯಾದ ಸುಪ್ರೀಂ ಕೋರ್ಟ್ ಬಗ್ಗೆನೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾನೆ. ಇವನ ಬಗ್ಗೆ ಇವರು ಸೈಲೆಂಟ್. ಇದು ಇವತ್ತಿನ ಅಪಾಯಕಾರಿ ದಿನಗಳ ಬಗ್ಗಿರುವಂತಹ ಸಣ್ಣ ಝಲಕ್ಕಷ್ಟೇ. ಮೂರ್ ಹೇಳಿಕೆಗಳು ಬಂದಿದೆ. ಮೂರ್ ಜನ ಮಹಾ ಮುಸ್ಲಿಂ ನಾಯಕರುಗಳು ಮಾತನಾಡಿದ್ದಾರೆ. ಒಬ್ಬ ಮಹಾ ಮುಸ್ಲಿಂ ನಾಯಕ ತಲೆ ಕಡಿತೀವಿ, ರಕ್ತಪಾತ ಮಾಡ್ತೀವಿ ಅಂತ ಹೇಳಿದ್ದಾನೆ. ಇನ್ನೊಬ್ಬ ಶರಿಯಾ ಕಾನೂನು ವಿಚಾರಕ್ಕೇನಾದ್ರೂ ನೀವು ಬಂದ್ರೆ ನಮ್ಮ ಟೈಮ್ ಬಂದಾಗ ನಿಮ್ಮನ್ನ ನೋಡ್ಕೊಳ್ತೀವಿ ಅಂತ ಬೆದರಿಕೆ ಹಾಕಿದ್ದಾನೆ. ಇನ್ನೊಬ್ಬ ನಮ್ಮ ದೇಶದ ಅತ್ಯುನ್ನತ ಸಾಂವಿಧಾನಿಕ ಸಂಸ್ಥೆಯಾಗಿರುವಂತಹ ಸುಪ್ರೀಂ ಕೋರ್ಟ್ ಬಗ್ಗೆನೇ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾನೆ. ಸುಪ್ರೀಂ ಕೋರ್ಟ್ ಸರಿಯಾಗಿ ಕೆಲಸಾನೇ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾನೆ. ಯಾರಪ್ಪ ಈ ಮೂರ್ ಜನ ಮಹಾ ಮುಸ್ಲಿಮರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಬ್ರು AIMIM ಪಕ್ಷದ ಶಾಸಕ ಮಾಜಿದ್ ಹುಸೇನ್, ಇನ್ನೊಬ್ರು ವೆಸ್ಟ್ ಬೆಂಗಾಲ್ನ ತೃಣಮೂಲ ಕಾಂಗ್ರೆಸ್ನ ಶಾಸಕ ಹುಮಾಯೂನ್ ಕಬೀರ್, ಮತ್ತೊಬ್ರು ಜಮಿಯತ್ ಉಲಾಮಾ ಇ ಹಿಂದ್ನ ಮುಖ್ಯಸ್ಥ ಮೌಲಾನಾ ಮಹಮೂದ್ ಮದನಿ. ಇವರು ಮೂವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಹೇಳ್ತೀನಿ. ಮೊದಲಿಗೆ ಈ ವಿಡಿಯೋ ನೋಡಿ.
बिलखुसूस बाबरी मस्जिद, तलाक सलासा जैसे बहुत से मसलों पर फैसले के बाद ये तास्सुर आम हो रहा है। काबिल समाअत करार देने का फैसला भी उसकी एक वाज़ेह मिसाल है। याद रखिए, सुप्रीम कोर्ट उस वक्त तक ही सुप्रीम कोर्ट कहलाने का, उस वक्त तक ही सुप्रीम कहलाने का मुस्तहिक है जब तक आईन की पाबंदी करे, कानून के हुकूक का ख्याल रखे।
अगर ऐसा न करे तो वो इखलाकी तौर पर भी सुप्रीम कहलाने का हकदार नहीं है।
ನೋಡಿದ್ರ ವಿಡಿಯೋ? ಈ ರೀತಿ ಮಾತಾಡ್ತಾ ಇರುವಂತಹ ವ್ಯಕ್ತಿ ಯಾರಂದ್ರೆ, ಆಗ್ಲೇ ಹೇಳಿದ್ನಲ್ಲ, ಒಬ್ರು ಮೌಲಾನಾ ಅಂತ, ಮೌಲಾನಾ ಮಹಮೂದ್ ಮದನಿ. ಇವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನ್ಯಾಯವೇ ಇಲ್ಲದೆ ಇರುವಂತಹ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧ ಮುಕ್ತ ಸಮಾಜವನ್ನ ಸೃಷ್ಟಿಸೋದು ಅಸಾಧ್ಯ ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಇನ್ನೂ ಸುಮಾರು ಮಾತನಾಡಿದ್ದಾರೆ, ಹೇಳ್ತೀನಿ. ಬಾಬ್ರಿ ಮಸೀದಿ, ತ್ರಿವಳಿ ತಲಾಕ್ನಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನ್ ತೀರ್ಪು ನೀಡಿದೆ, ಅದು ಸರ್ಕಾರದ ಒತ್ತಡಕ್ಕೆ ಮಣಿದು ನೀಡಿರುವಂತಹ ತೀರ್ಪಂತೆ. ಅಲ್ಪಸಂಖ್ಯಾತರ ವಿಷಯಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪೇನಿದೆ, ಆ ತೀರ್ಪು ಅನೇಕ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತಂತೆ. ಸಂವಿಧಾನ ರಕ್ಷಣೆ ಆದ್ರೆ ಮಾತ್ರ ಸುಪ್ರೀಂ ಕೋರ್ಟ್ ಅನ್ನ ಸುಪ್ರೀಂ ಅಂತ ಕರಿಬಹುದಂತೆ, ಇಲ್ಲ ಅಂದ್ರೆ ಅದು ಸುಪ್ರೀಂ ಕೋರ್ಟ್ ಅಂತ ಅನ್ನಿಸಿಕೊಳ್ಳುವುದಕ್ಕೇನೆ ಅನರ್ಹ ಅಂತೆ. ಇನ್ನೊಂದು ಮಾತನ್ನು ಹೇಳಿದ್ದಾರೆ, ನಮ್ಮ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ನೀಡಿರುವಂತಹ ಕೆಲವೊಂದಿಷ್ಟು ತೀರ್ಪುಗಳನ್ನ ನೋಡಿದ್ರೆ ಅದು ಅಲ್ಪಸಂಖ್ಯಾತರಿಗೆ ನೀಡಿರುವಂತಹ ಹಕ್ಕುಗಳನ್ನ ಉಲ್ಲಂಘನೆ ಮಾಡಿದ್ಯಂತೆ. ಅಂದ್ರೆ ಇಲ್ಲಿ ಇವ್ರು ಏನ್ ಹೇಳ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪುಗಳೇ ಸರಿ ಇಲ್ಲ, ಮುಸ್ಲಿಮರ ಪರವಾಗಿ ತೀರ್ಪು ಬಂದ್ರೆ ಆಗ ಸುಪ್ರೀಂ ಕೋರ್ಟ್ನ ನಡೆ ಸರಿ, ಅದೇ ಮುಸ್ಲಿಮರ ವಿರುದ್ಧವಾಗಿ ಎಲ್ಲಾದ್ರೂ ತೀರ್ಪು ಬಂದ್ರೆ ಅದು ಸುಪ್ರೀಂ ಕೋರ್ಟ್ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ, ಸುಪ್ರೀಂ ಕೋರ್ಟ್ ಸರಿಯಾಗಿ ತೀರ್ಪು ನೀಡಿಲ್ಲ ಅನ್ನೋದು ಇವರ ವಾದ. ಅಂದ್ರೆ ಸುಪ್ರೀಂ ಕೋರ್ಟ್ BJP ಹೇಳಿದ ಹಾಗೆ ಕೇಳ್ತಾ ಇದೆ, ಸುಪ್ರೀಂ ಕೋರ್ಟ್ ಮೋದಿ ಅವರ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಈ ಮೌಲಾನಾ ಅವರ ವಾದ. ಸೊ ಇವರು ಸುಪ್ರೀಂ ಕೋರ್ಟ್ ಮೇಲೇನೆ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಇವರನ್ನ ನ್ಯಾಯಾಂಗ ನಿಂದನೆಯ ಕೇಸ್ ಹಾಕಿ ಒಳಗ್ ಹಾಕಬೇಕು ಅಂಥ ಮಾತುಗಳನ್ನ ಈ ವ್ಯಕ್ತಿ ಮಾತಾಡಿದ್ದು. ಇನ್ನೂ ಸುಮಾರು ಮಾತಾಡಿದ್ದಾರೆ. Love jihad, land jihad, education jihad, spit jihad ಅನ್ನುವಂತಹ ಪದ ಬಳಕೆ ಮಾಡಬಾರ್ದಂತೆ. ಈ ರೀತಿ ಪದ ಬಳಕೆ ಮಾಡೋದ್ರ ಮೂಲಕವಾಗಿ ಇವರು ಮುಸಲ್ಮಾನರಿಗೆ ಮತ್ತು ಮುಸ್ಲಿಂ ಧರ್ಮಕ್ಕೆ ಅಪಮಾನ ಮಾಡುವಂತಹ ಕೆಲಸ ಮಾಡ್ತಿದ್ದಾರಂತೆ. ಈ ರೀತಿ ಇವರ ಧರ್ಮಕ್ಕೆ ಅಪಮಾನ ಮಾಡಬಾರ್ದಂತೆ. ಎಲ್ಲಾದ್ರೂ ಭಯೋತ್ಪಾದಕ ಕೃತ್ಯಗಳು ನಡೆದ್ರೆ ಅದನ್ನು ಜಿಹಾದ್ ಅಂತೇಳಿ ನೀವು ಕರಿತೀರಾ, ಇದು ತಪ್ಪು. ಜಿಹಾದ್ಗೆ ಇಸ್ಲಾಂನಲ್ಲಿ ಬಹಳ ಪವಿತ್ರ ಅರ್ಥ ಇದೆ. ಜಿಹಾದ್ ಅಂದ್ರೆ ದಬ್ಬಾಳಿಕೆ ಮತ್ತು ಹಿಂಸಾಚಾರವನ್ನ ಕೊನೆಗೊಳಿಸೋದು. ಸೊ ಎಲ್ಲಿ ದಬ್ಬಾಳಿಕೆ ಇರುತ್ತೋ ಅಲ್ಲಿ ಜಿಹಾದ್ ಇರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಇವರ ಇಡೀ ಮಾತಿನ ಅರ್ಥ ಏನು? ಸುಪ್ರೀಂ ಕೋರ್ಟ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸುಪ್ರೀಂ ಕೋರ್ಟ್ ಸರ್ಕಾರದ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇದೆ, ಎಲ್ಲಾ ತೀರ್ಪುಗಳನ್ನ ಮುಸ್ಲಿಮರ ವಿರುದ್ಧವಾಗಿಯೇ ನೀಡ್ತಾ ಇದೆ. ಹಾಗಾಗಿ ಅದನ್ನ ಸರ್ವೋಚ್ಚ ನ್ಯಾಯಾಲಯ ಅಂತ ಕರಿಬಾರ್ದು, ಸರ್ವೋಚ್ಚ ಅಂತ ಕರೆಯೋದಕ್ಕೆ ಸುಪ್ರೀಂ ಕೋರ್ಟ್ ಅರ್ಹ ಅಲ್ಲ, ಸುಪ್ರೀಂ ಕೋರ್ಟ್ ಅನರ್ಹ ಅನ್ನೋದು ಇವರ ಮಾತಿನ ಅರ್ಥ. ಇನ್ನೊಬ್ಬ ಮುಸ್ಲಿಂ ನಾಯಕ ಜೊತೆಗೆ ಶಾಸಕ ಹುಮಾಯೂನ್ ಕಬೀರ್ ಇವರು ಬಹಿರಂಗವಾಗಿ ಬೆದರಿಕೆ ಹಾಕಿದ್ದಾರೆ. ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಸಂವಿಧಾನಕ್ಕೆ ಅನುಗುಣವಾಗಿ ನಡೀತೇವೆ ಅನ್ನುವಂಥ ಮಾತನ್ನ ನೀಡಿ ಇವರು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ. ಆದ್ರೆ ಬಹಿರಂಗವಾಗಿಯೇ ಒಂದು ಸಭೆಯಲ್ಲಿ ತಲೆ ಕಡಿತೇವೆ, ರಕ್ತಪಾತ ಮಾಡ್ತೇವೆ ಅಂತ ಇವರು ಮಾತನಾಡ್ತಾರೆ.
ಇವರದ್ದು ವಿಡಿಯೋ ಇದೆ ನೋಡಿ.
অযোধ্যা না, মুর্শিদাবাদ। আমি বলছি যে আমাকে কেউ ইট খুলতে আসলে তার কি অবস্থা করব, আগে আসতে বলুন। আর যে আমার মাথা কাটার জন্য বলেছে 1 কোটি টাকা, আমি বলছি সে যদি পারে আমার মাথা কেটে নিয়ে যাবে, আর যে কাটতে আসবে তার কি অবস্থা হবে সে বুঝে নেবে। আমি কারো মাথা কাটবো আপনাদের সামনে বলছিও না, ভবিষ্যতেও বলবো না। কিন্তু যে আমার মাথা কাটার 1 কোটি টাকা, মুসলমান সমাজের লোকেরও টাকা আছে, তারা যদি মনে করে তার মাথা কাটার জন্য যা যা করার দরকার সেটা প্রয়োজন দেখা দিলে করা হবে।
ವಿಡಿಯೋ ನೋಡಿದ್ರಾ? ಏನು ಹೇಳಿದ್ದಾರೆ ಗೊತ್ತಾ? ಇದೇ ಡಿಸೆಂಬರ್ 6ಕ್ಕೆ ನಾವು ವೆಸ್ಟ್ ಬೆಂಗಾಲ್ನ ಒಂದು ಪ್ರದೇಶದಲ್ಲಿ ಬಾಬರಿ ಅನ್ನುವಂಥ ಹೆಸರಿನಲ್ಲೇ ಮಸೀದಿಯನ್ನ ನಿರ್ಮಾಣ ಮಾಡ್ತೇವೆ, ಆ ಮಸೀದಿಗೆ ಅಡಿಪಾಯ ಹಾಕ್ತೇವೆ, ಅಡಿಗಲ್ಲು ಹಾಕ್ತೇವೆ. ಇದಕ್ಕೆ ಯಾರಾದರೂ ವಿರೋಧ ಮಾಡಿದ್ರೆ ನಾವು ರಕ್ತಪಾತ ಮಾಡ್ತೇವೆ, ನಾವು ಸುಮ್ಮನಿರಲ್ಲ ಅಂತ ಹೇಳಿದ್ದಾರೆ. ನನ್ನ ವಿರುದ್ಧ ಯಾರಾದರೂ ಮಾತಾಡಿದ್ರೆ, ಧ್ವನಿ ಎತ್ತಿದ್ರೆ ಅವರ ತಲೆ ಕಡಿತೇನೆ ಅಂತ ಬೆದರಿಕೆ ಹಾಕಿದ್ದಾರೆ. ಮುರ್ಷಿದಾಬಾದ್ನಲ್ಲಿ ಈಗ 70% ಮುಸ್ಲಿಮರಿದ್ದಾರೆ. ನಮ್ಮ 100 ಜನ ಸತ್ರೆ 500 ಜನರನ್ನು ನಾವು ಕೊಲ್ತೇವೆ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ನೀಡಿದ್ದಾರೆ. ಒಬ್ಬ ಶಾಸಕ ಆಗಿ ಬಹಿರಂಗವಾಗಿ ಒಂದು ಸಭೆಯಲ್ಲಿ ನಿಂತ್ಕೊಂಡು, ಜನರ ಮುಂದೆ ನಿಂತ್ಕೊಂಡು ತಲೆ ಕಡಿತೇವೆ, ರಕ್ತಪಾತ ಮಾಡ್ತೇವೆ, ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ ಅಂತ ಮಾತಾಡಿದ್ದಾರೆ ಇವರು. ಇದು ದ್ವೇಷ ಭಾಷಣ. ಇವರು ಆಡಿರುವಂತಹ ಈ ಮಾತಿದೆಯಲ್ಲ, ಈ ಮಾತಿಗೆ ಇವರನ್ನ ಇಮ್ಮಿಡಿಯೇಟ್ ಆಗಿ ಜೈಲಿಗೆ ಹಾಕಬೇಕು ಅಂಥ ಮಾತುಗಳಿದು. ಇನ್ನೊಬ್ರು ಮುಸ್ಲಿಂ ಮಹಾನಾಯಕ ಯಾರು ಆಗ್ಲೇ ಹೇಳಿದ್ನಲ್ಲ, AIMIMನ ಶಾಸಕ ಇವರು. ಇವ್ರು ಏನ್ ಹೇಳಿದ್ದಾರೆ ಒಂದ್ಸಲ ಕೇಳಿಸ್ಕೊಳ್ಳಿ.
करो, मजलिस इत्तेहादुल मुस्लिमीन है, बच्चों का खेल नहीं है। जब हमारे पे आएगी ना, इंशाअल्लाह गली गली कम पड़ेगी इंशाअल्लाह। ऐ मेरे बुजुर्गों, ऐ मेरे नौजवानों, शरीयत में दखल अंदाजी की गई।
ಶರಿಯಾ ಕಾನೂನು ಜೊತೆ ನೀವು ಆಟ ಆಡೋದಕ್ಕೆ ಬರಬೇಡಿ, ನಮಗೂ ಕಾಲ ಬರುತ್ತೆ, ನಮ್ಮ ಟೈಮ್ ಬಂದಾಗ ನೀವು ತಪ್ಪಿಸಿಕೊಂಡು ಓಡ್ ಹೋಗೋದಕ್ಕೂ ನಿಮ್ಗೆ ದಾರಿ ಇರಬಾರ್ದು, ಆ ರೀತಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಮೂವರು ಮಹಾನಾಯಕರು ಈ ರೀತಿ ಎಲ್ಲ ಓಪನ್ ಆಗಿ ಸ್ಟೇಟ್ಮೆಂಟ್ಗಳನ್ನ ನೀಡ್ತಾ ಇದ್ದಾರಲ್ವಾ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ? ಇವ್ರಿಗೆ ಯಾರಾದ್ರೂ ಬೆದರಿಕೆ ಹಾಕಿದ್ದಾರಾ? ಸರ್ತನ್ಸೆ ಜುದಾ ಮಾಡ್ತೀವಿ ಅಂತ ಹೇಳಿದಾರಾ? ಅಥವಾ ಇವ್ರಿಗೇನಾದ್ರೂ ಥ್ರೆಟ್ ಇದೆಯಾ? ಅವತ್ತು ನೂಪುರ್ ಶರ್ಮಾ ಒಂದು ಮಾತು ಹೇಳಿದ್ದಕ್ಕೆ ಆಕೆಗೆ ಸರ್ತನ್ಸೆ ಜುದಾ ಮಾಡ್ತೀವಿ, ಹಾಗ್ ಮಾಡ್ತೀವಿ, ಹೀಗ್ ಮಾಡ್ತೀವಿ ಅಂತ ಆಕೆಯ ವಿರುದ್ಧ ಎಷ್ಟು ಜನ ಎದ್ದು ನಿಂತ್ರು. ಆದ್ರೆ ಈಗ ಇವರು ಬಹಿರಂಗವಾಗಿ ಈ ರೀತಿಯೆಲ್ಲ ಮಾತಾಡ್ತಾ ಇದ್ದಾರೆ. ಅದು ಕೂಡ ಒಂದು ಗೌರವಯುತ ಸ್ಥಾನದಲ್ಲಿರುವವರು ಇವರೆಲ್ಲ ಈ ರೀತಿ ಮಾತಾಡ್ತಾ ಇದ್ದಾರೆ. ಇವರ ವಿರುದ್ಧ ಯಾಕೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ? ಎಲ್ಲಿ ಹೋದ್ರು ಈಗ ಧ್ವನಿ ಎತ್ತೋರೆಲ್ಲ? ಸೊ ಇದಿದೆಯಲ್ಲ, ಇದು ಇವತ್ತು ನಾವು ಬದುಕ್ತಾ ಇರುವಂತಹ ಸೊಸೈಟಿಯ ಲಕ್ಷಣ ಇದು. ಮಾತೆತ್ತಿದ್ರೆ ಮನುವಾದ ಹಾಗೆ, ಮನುವಾದ ಹೀಗೆ ಅಂತ ಮನುವಾದದ ಬಗ್ಗೆ ಮಾತಾಡ್ತಾರಲ್ವಾ, ಅವರಿಗೆಲ್ಲ ಇವ್ರೇನ್ ಮಾತಾಡ್ತಾ ಇದ್ದಾರೆ ಅದೆಲ್ಲ ಕಣ್ಣಿಗೆ ಕಾಣಿಸೋದೇ ಇಲ್ವಾ? ಮಾತೆತ್ತಿದ್ರೆ ನೀವಿನ್ನು ಮನುವಾದವನ್ನೇ ಇಟ್ಕೊಂಡು ಜಪ ಮಾಡ್ತಾ ಇದ್ದೀರಾ, ಮನುವಾದವನ್ನ ಬಿಟ್ಟು ನೀವಿನ್ನು ಹೊರಗಡೆ ಬಂದಿಲ್ಲ ಅಂತೆಲ್ಲ ಹೇಳ್ತಾರಲ್ವಾ? ಅಂಥವರಿಗೆ ಶರಿಯಾ ಕಾನೂನು ಬಿಟ್ರೆ ಬೇರೆ ಇನ್ನೊಂದು ಕಾನೂನಿಲ್ಲ, ನಾವು ಶರಿಯಾ ಕಾನೂನನ್ನ ಜಾರಿಗೊಳಿಸ್ತೀವಿ, ಸಂವಿಧಾನ ಇಲ್ಲ, ಕಾನೂನಿಲ್ಲ, ರಾಜಕಾರಣಿಗಳಿಲ್ಲ, ಯಾರೂ ಇಲ್ಲ, ನಮ್ಗೆ ನಮ್ಮ ಶರಿಯಾ ಕಾನೂನೇ ದೊಡ್ಡದು ಅಂತ ಬಹಿರಂಗವಾಗಿ ಹೇಳಿಕೆಗಳನ್ನ ನೀಡ್ಕೊಂಡು ತಿರ್ಗಾಡ್ತಾ ಇದ್ದಾರಲ್ವಾ? ಅಂಥವರ ಬಗ್ಗೆ ಇವರಿಗೆಲ್ಲ ಧ್ವನಿ ಬರಲ್ವಾ? ಈ ರೀತಿಯೆಲ್ಲ ಬೆದರಿಕೆಗಳನ್ನ ಹಾಕ್ತಾ ತಿರ್ಗಾಡ್ತಾ ಇವರೆಲ್ಲ ಆರಾಮಾಗಿದ್ದಾರಲ್ವಾ? ಇಂಥವರ ಬಗ್ಗೆ what do you say Prakash Raj ಅವರೇ, ಚೇತನ್ ಅಹಿಂಸಾ ಅವರೇ, ನಟ ಕಿಶೋರ್ ಅವರೇ, ಏನ್ ಹೇಳ್ತೀರಾ ಇವರ ಬಗ್ಗೆ? ನೀವೇನೂ ಹೇಳಲ್ಲ ಅನ್ನೋದು ಗೊತ್ತಿದೆ, ನೀವೇನಾದ್ರೂ ಹೇಳ್ತೀರಾ ಅನ್ನುವಂತಹ ನಿರೀಕ್ಷೆ ಕೂಡ ಇಲ್ಲ. ಇಂತಹ ಬೆದರಿಕೆ ಹಾಕಿದವರ ಬಗ್ಗೆ ನೀವೇನು ಹೇಳಲ್ಲ ಅನ್ನೋದು ಗೊತ್ತಿತ್ತು, ಹಾಗಾಗಿನೇ ಈ ವಿಚಾರದ ಬಗ್ಗೆ ಇವತ್ತು ಮಾತನಾಡಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.